ಇಟ್ಟತಿ ಬರಬೇಕಾಗಿತ್ತಲ್ಲ ಮೊಮ್ಮಕ್ಕಳನ್ನ ಕರ್ಕೊಂಡು, ಯಾಕೆ ಬರಲಿಲ್ಲ ಗಿರಿ ಮತ್ತು ನಮ್ಮ ನೇತ್ರಮ್ಮ ಎಲ್ಲರೂ? ನಾನು ನಾಮಕರಣಕ್ಕೆ ಹೋಗೋಣ ಅಂತಂದರೆ ಇಲ್ಲಿ ಎಮ್ಮೆ ಕಾಟ, ಎಮ್ಮೆ ಒಂದು ಐತಿ, ಅದನ್ನು ಬಿಟ್ಟು ಹೋಗೋಕ್ಕಾಗಲ್ಲ. ಹಾಂ, ಮಂತಾಗ ಹಂಗೆ ಬಿಟ್ಟು ಹೋದರೆ ಕಳ್ಳರ ಕಾಟ. ಕೆತ್ತ ಬಿಡತ್ತ, ಅವರೇ ಹೋಗಿ ಬರಲಿ ಅಂತ ಸುಮ್ಮನೆ ಅದೇ. ಬರ್ತಾರೇನೋ ಅಂತ ನೋಡ್ತಾ ಇದ್ದೀನಿ, ಇನ್ನೂ ಬರಂಗಿಲ್ವಲ್ಲ ಅವರು, ಎಲ್ಲಿಗೆ ಹೋದರು? ಹಾಂ ಹ್ಞೂ, ಬರ್ತಾರೆ ಅನ್ಸುತ್ತೆ ಈಗಲಾಗ್ಲ. ಬಸ್ ಬಂತೋ ಇಲ್ವೋ ನಮ್ಮೂರಿಂದು. ಹಾಂ, ಎಮ್ಮೆ ಯಾಕೆ ಒರೆಸ್ಕೊಂತ ಆಯ್ತಲ್ಲ ಇವತ್ತು? ಹುಲ್ಲು ಹಾಕಿದ್ನಲ್ಲ. ಹ್ಞೂ, ಹಂಗಂದ್ರೆ ಯಾಕೆ ಒರೆಸ್ಕೊಂತ ಐತೆ? ಹೋಗೊಂದಿಟ್ಟು ಇನ್ನೊಂದಿಟ್ಟು ಹುಲ್ಲು ಹಾಕಿ ಬರೋಣ, ಎಲ್ಲ ತಿಂದೈತೇನೋ, ಮೊದಲೇ ಈಲಾಗೈತೆ. ಈಗ ಒಂದಿಟ್ಟು ಚೆನ್ನಾಗಿ ನೋಡ್ಕೋಬೇಕು. ಹ್ಞೂ.
ಅಪ್ಪ ಐತೋ ಇಲ್ವೋ ಮನೆಗೆ? ಅಪ್ಪ ಅಪ್ಪ.
ನಿಮ್ಮಪ್ಪ ಎಲ್ಲ ಅಲ್ಲೆಲ್ಲೋ ಎಮ್ಮೆ ತಕ್ಕೋಗಿರ್ಬೇಕೇನೋ. ಇರು, ನಾನೇ ಹೋಗಿ ಈ ಬ್ಯಾಗ್ ಒಳಕಿಕ್ಕಿ ಆರತಿ ತಾಂಬತ್ತೀನಿ. ಆರತಿ ಮಾಡಿದ್ಮೇಲೆ ಒಳ ಕರ್ಕೊಂಬರೀರಂತೆ ಇಬ್ರು. ಸರಿ ಅತ್ತೆ, ಹೋಗಿ ಆರತಿ ತಾಂಬರಗ್ರಿ ನೀವು. ಎಷ್ಟು ದಿನ ಆಗಿತ್ತು ಈ ಮನೆಗೆ ಬಂದು? ಹ್ಮ್.
ಹೌದು ನೇತ್ರ, ನೀನು ಈ ಮನೆಗೆ ಬಂದು ಹಾಲೆ ಒಂದು ವರ್ಷನೇ ಆಗ್ತಾ ಬಂತು ಅನ್ಸುತ್ತಲ್ವಾ?
ಹ್ಞೂ ಹೌದು, ವರ್ಷನೇ ಆಗ್ತಾ ಬಂತು. ಅಯ್ಯೋ, ಬೇಜಾರಾಗ್ತಿದೆ ನನಗೆ. ತವ್ರ ಮನೆ ಬಿಟ್ಟು ಮತ್ತೆ ಗಂಡನ ಮನೆಗೆ ಬರ್ಬೇಕಲ್ಲ ಅಂತ ಬೇಜಾರಾಗ್ಬಿಟ್ಟಿತ್ತು ಕಣ್ರಿ. ಹ್ಮ್.
ಯಾಕೆ ನೇತ್ರ ಬೇಜಾರು? ಹಾ ಹಾ, ಅಲ್ಲ, ಪರ್ಮನೆಂಟ್ ಇದೇ ಮನೆ ತಾನೇ ನಿಮ್ಮದು? ಆ ಮನೆ ಯಾವತ್ತಿದ್ರು ತವ್ರ ಮನೆ ಅನ್ನಿಸ್ಕೊಂಬತ್ತೆ, ಇದು ನಿನ್ನ ಮನೆ. ಹ್ಞೂ.
ಏನ್ ಮನೇನೋ ಏನೋ. ಹ್ಮ್, ಇದು ಮನೆ ಅಮ್ಮಂಗಿಲ್ಲ.
ಮತ್ತೆ ಇನ್ನು ಹೆಂಗೈತೆ? ಇದೇ ಮನೆ ತಾನೇ ನಮ್ಮದು?
ಅಲ್ಲ, ಇದೇ ಮನೇನೆ, ಆದ್ರೂ ಅಲ್ಲಿ ನನ್ನ ತವ್ರ ಮನೆಗೆ ಎಂತ ಮನೆಗಿದ್ದೆ ಹೇಳು? ಈ ಮನೆಗೆ ಇರ್ಬೇಕು ಅಂದ್ರೆ ಇವಾಗ ಬೇಜಾರಾಗುತ್ತೆ. ಇಷ್ಟು ದಿನನ ಅಲ್ಲಿ ಹೆಂಗೋ ಅತ್ಲಾಗ ಏನಾರು ಕೇಳ್ಕೇಳಿದೆಲ್ಲ ಮಾಡಿಕೊರು ಆರಾಮಾಗಿದ್ದೆ ನಮ್ಮ ಅಮ್ಮಯ್ಯ, ನಮ್ಮ ಅಪ್ಪಯ್ಯ, ನಮ್ಮ ಅಣ್ಣನ ಜೊತೆಗೆ ಎಲ್ಲರ ಜೊತೆಗೂ ಮಾತಾಡ್ಕೊಂಡು. ಈಗ ಇಂಥ ಹಳೆ ಮನೆಗೆ ಇರ್ಬೇಕಲ್ಲ ಅಂತ ಬೇಜಾರಾಗ್ತೈತೆ ರೀ. ನಾವ್ ಯಾವಾಗ್ಲೂ ರೀ ಹೊಸ ಮನೆ ಕಟ್ಸೋದು? ಹಾ, ನನಗಂತೂ ನನ್ನ ಮಕ್ಕಳನ್ನ ಹೊಸ ಮನೆಗೆ ಬೆಳೆಸ್ಬೇಕು ಅನ್ನೋ ಆಸೆ ಇತ್ತು. ಆದ್ರೆ ಏನ್ ಮಾಡೋದು, ಹೊಸ ಮನೆ ಕಟ್ಸೋ ಅಂತ ಅದೃಷ್ಟ ನಿಮ್ಮ ಮನೆ ಬರ್ದಾಗ ಐತೋ ಇಲ್ವೋ? ಹ್ಮ್, ಹೆಂಗಾದ್ರೂ ಮಾಡಿ ಹೊಸ ಮನೆ ಕಟ್ಟಕ್ಕೆ ವ್ಯವಸ್ಥೆ ಮಾಡ್ರಿ. ಹಾ, ನನ್ಗಂತೂ ಈ ಮನೆ ನೋಡ್ತಿದ್ರೆ ಈ ಮನೆ ಒಳಗೆ ಕಾಲಿಕಕ್ಕೆ ಮನ್ಸು ಬತ್ತಿಲ್ಲ.
ಅದ್ಯಾಕೆ ನೇತ್ರ ಹಂಗಂತೀಯ? ಅಯ್ಯೇ, ನಮ್ಮ ಅದೃಷ್ಟಗೂ ಈ ಮನೆ ಕಟ್ಟಬೇಕು ಅನ್ನೋದಿದ್ರೆ ಕಟ್ಟನ ಬಿಡು. ಹ್ಞೂ, ಈಗ ಬಂದಿದೆಯಲ್ಲ ನೀನು, ಇನ್ಮೇಲಾದ್ರೂ ಚೆನ್ನಾಗಿ ದುಡ್ದು ಮನೆ ಕಟ್ಟಣ. ಹ್ಞೂ.
ಏನ್ ಕಟ್ತೀರೋ ಏನ್ ಸುಡ್ಗಾಡೋ? ಹ್ಮ್, ಇಷ್ಟ ದಿನಾನೇ ಕಟ್ಟಕ್ಕಾಗಿಲ್ಲ, ಇನ್ನ ಇವಾಗ ಇನ್ನೆಲ್ಲಿಂದ ಕಟ್ತೀರ? ಕನ್ಸೆ ಹೊಸ ಮನೆ ಅನ್ನೋದು.
ಅಲ್ಲೇ ಲೇ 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 ನನ್ನ ಮುದ್ದು ಬಂಗಾರಿಗಳು ಬಂದ್ಬಿಟ್ರಲ್ಲಪ್ಪ ತಾತನ ನೋಡೋಕ್ಕೆ. ಏ ಕಳ್ಳ, ಏನು ಮಾಡ್ತಾ ಇದ್ದೀಯಾ? ತಾತನ ಮನೆಗೆ ಬಂದ? ನಿಮ್ಮ ಮನೆ ಇದೆ ಕಣಪ್ಪೋ, ಇಷ್ಟು ದಿನ ನಿಮ್ಮ ತಾತಾರ ಮನೆಗಿದ್ದೆ. ಹಾಂ, ಏ ಚಿನ್ನಿ ಕಳ್ಳಿ, ಕೊಡೋ ಗಿರಿ, ನನ್ನ ಮೊಮ್ಮಗಳು ನಿತ್ಕೊಂತೀನಿ.
ಇರಪ್ಪ, ಅಮ್ಮ ಆರತಿ ಮಾಡ್ತೀನಿ ಅಂತೇಳಿ ಆರತಿ ತಟ್ಟೆ ತರಕ್ ಹೋಗೈತೆ. ಆರತಿ ಮಾಡಿ ಒಳಗೆ ಕರ್ಕಮನ ಮೊದಲು, ಆಮೇಲೆ ಎತ್ಕಮ್ಮಂತ ಇರು ಒಂದು ನಿಮಿಷ.
ಹೌದಾ, ಸರಿ ಸರಿ. ಹೊಸ್ದಾಗಿ ನಮ್ಮ ಮನೆಗೆ ಬರ್ತಾ ಇದ್ದಾರೆ, ಮೊದಲನೇ ಸರಿ ನಾ ಆರತಿ ಮಾಡಲೇಬೇಕು. ಹ್ಞೂ, ಎಲ್ಲ ಒಳ್ಳೇದಾಗಲಿ. ಇವ್ರ ಕಾಲಿಗೆ ದೆಸೆಯಿಂದನ ನಾವು ಇನ್ನೂ ಚೆನ್ನಾಗಾಗಲಿ, ಹೊಸ ಮನೆ ಕಟ್ಟಂಗಾಗಲಿ ಅಂತನ ಆ ದೇವ್ರ ಹತ್ರ ಕೇಳ್ಕಮ್ಮನ. ಹ್ಞೂ, ತೆಗಿ ತೆಗಿ ಆರತಿನ ಚೆನ್ನಾಗಿ ನನ್ನ ಮೊಮ್ಮಕ್ಳಿಗಿಬ್ರಿಗೂ.
ನನ್ನ ಮೊಮ್ಮಕ್ಕಳಿಗೆ ಯಾವ ದೃಷ್ಟಿನೂ ಆಗ್ದಂಗೆ ಆರೋಗ್ಯವಾಗಿ ಬೆಳಕಂಬ್ಲಪ್ಪ ಇವ್ರ ದಶೆಯಿಂದನ ನಮ್ಮ ಮನೆಗೆ ಐಶ್ವರ್ಯ ತುಂಬಲಿ. ಹ್ಮ್ ದೇವರೇ ಎಲ್ಲ ಒಳ್ಳೇದ್ ಮಾಡಪ್ಪ ನನ್ನ ಮೊಮ್ಮಕ್ಳಿಗೆ ಇಬ್ರಿಗೂನು. ಯಾಕೆ ನೇತ್ರ ಸಪ್ಪಗಿದ್ಯಾ ಇಲ್ಲಿ ಬಂದ ತಕ್ಷಣ? ಹಾ, ಖುಷಿ ಖುಷಿಯಾಗಿದ್ಯಾ ಅಲ್ಲಿ?
ಏನಿಲ್ಲಮ್ಮ, ಈಗ ತವ್ರ ಮನೆ ಬಿಟ್ಟು ಬಂದಿದ್ದಾಳಲ್ವಾ, ಅದಕ್ಕೆ ಇನ್ಮೇಲೆ ಇಲ್ಲಿ ಇರ್ಬೇಕಾಗುತ್ತಲ್ಲ ಅಂತ ಬೇಜಾರೊಳಗೆ. ಇಷ್ಟು ದಿನ ಹೆಂಗೋ ಅಲ್ಲಿ ಅವರಮ್ಮ ಅವರಪ್ಪನ ಜೊತೆಗೆ ಇದ್ಲಲ್ಲ, ಈಗ ಬೇಜಾರು ಇಲ್ಲಿಗೆ ಬರಕ್ಕೆ.
ಬೇಜಾರು ಮಾಡ್ಕೋಬೇಡಮ್ಮ ನೇತ್ರಮ್ಮ, ಇದೇ ನಿನ್ನ ಮನೆ. ಹಾಂ, ಅದು ನಿನ್ನ ತವ್ರ ಮನೆ. ಎಲ್ಲ ಮರೆತು ಹಳೇದೆಲ್ಲನ ಇಲ್ಲಿ ಇನ್ಮೇಲೆ ಹೊಸ ಜೀವನ ಶುರು ಮಾಡಬೇಕು ನಿನ್ನ ಮೊಮ್ಮ ಮಕ್ಕಳ ಜೊತೆಗೆ. ಹಾಂ, ನನ್ನ ಮೊಮ್ಮಕ್ಕಳ ಜೊತೆಗೆ.
ಸರಿ ಮಾವ, ಆಯ್ತು, ಇನ್ನೇನ್ ಮಾಡೋಕ್ಕಾಗುತ್ತೆ, ನಮ್ಮ ಹಣೆ ಬರ ಹೆಂಗಿರುತ್ತೋ ಹಂಗೆ ಹೋಗ್ಬೇಕು ಅಷ್ಟೇನೆ. ಹ್ಮ್ ಅತ್ತೆ, ಆರತಿ ತೆಗ್ದಿದ್ದಾಯ್ತಾ? ನಡೀರಿ ಒಳಕ್ಕೆ.
ಇರಮ್ಮ, ಒಂದು ಹಾಡು ಹೇಳಿ ನಿಮ್ಮ ಅತ್ತೆ ಒಂದು ಹಾಡು ಹೇಳಿ ಮಕ್ಕಳನ್ನ ಒಳ ಕರ್ಕಮಕ್ಕೆ ಅಂದ.
ಅಯ್ಯೋ ಆಡ ಆಡಿ ಯಾವ್ದು ಹೇಳನಪ್ಪ?
ಯಾವ್ದಾನ ಒಂದು ಹೇಳು.
ಸರಿ ಸರಿ ಆಯ್ತು. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಅಮ್ಮನ ಬಾಳಿಗೆ ನೆಮ್ಮದಿ ತರುವ ಕಂದ ನೀನೇ ಆಧಾರ, ಅಮ್ಮನ ಬಾಳಿಗೆ ನೆಮ್ಮದಿ ತರಲು ಕಂದ ನೀನೇ ಆಧಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ. <laughs> ಸರಿಯಪ್ಪ, ಕರ್ಕ ಬರ್ರಿ ಒಳಕ್ಕೆ.
ಕೊಡಪ್ಪ, ನನ್ನ ಮೊಮ್ಮಗಳು ನಿತ್ಕೊಂತೀನಿ ಈಗಲಾದ್ರೂ ಒಂದು ಸ್ವಲ್ಪ ಹೊತ್ತು.
ಸರಿ ತಾಳಪ್ಪ, ಎತ್ಕೋ.
ಸರಿ, ನಾನು ಇವಳನ್ನ ಎತ್ಕೊಂಡು ಹಾಗೆ ಸ್ವಲ್ಪ ಊರಕ್ಕೆ ಹೋಗಿ ಎತ್ತನ ಕೊಡಿಸ್ಕೆ ಬರ್ತೀನಿ.
ಅಪ್ಪ, ಅವಳನ್ನೊಬ್ಬಳು ಕರ್ಕೊಂಡೋದ್ರೆ ಇವನು?
ಅಯ್ಯೋ, ಇಬ್ರನ್ನ ಹೆಂಗೆ ಎತ್ಕೊಂಡು ಹೋಗೋದು?
ಅವನ್ನ ನಾನು ಕರ್ಕೊಂಡು ಹೋಗ್ತೀನಿ ಬಿಡು.
ತಗೊಳ್ರಿ, ನನ್ನ ಕೈ ನೋಯ್ತಾ ಇದೆ ಅವಾಗಿಂದ ಇವ್ನ ಎತ್ಕೊಂಡು ಎತ್ಕೊಂಡು. ತಗೊಳ್ಳಿ, ಕರ್ಕೊಂಡು ಹೋಗ್ರಿ. ಅದೆಲ್ಲಿ ಕರ್ಕೊಂಡು ಹೋಗ್ತೀರಾ ಕರ್ಕೊಂಡು ಹೋಗಿ. ನಾನಂತೂ ಸ್ವಲ್ಪ ಹೊತ್ತು ರೆಸ್ಟ್ ತಗೋಬೇಕು, ಸುಸ್ತಾದಂಗೆ ಆಗ್ಬಿಟ್ಟೈತೆ ಇವ್ನ ಎತ್ಕೊಂಬಂದು.
ಸರಿ ಆಯ್ತು ನೇತ್ರ, ನೀನು ರೆಸ್ಟ್ ತಕೋ ಹೋಗು. ನಾವು ಇಲ್ಲಿ ಇವ್ರನ್ನ ಆಟ ಆಡಿಸ್ತೀನಿ, ಅಲ್ಲಿ ಎಮ್ಮೆ ಎಲ್ಲ ತೋರಿಸ್ಕೊ ಬರ್ತೀನಿ. ಅಪ್ಪಯ್ಯ ಏನನ್ನ ತಗೊಂಬರ್ತಾರೆ ಇವ್ರಿಗೆ.
ಸುಸ್ತಾಗೋಯ್ತು, ಕುತ್ಕಮ್ಮನ ಒಂದು ಸ್ವಲ್ಪ ಹೊತ್ತು. ಈ ಕುತ್ಕಮ್ಮಕ್ಕಿಲ್ಲ, ಒಂದು ಮಂಚನೂ ಇಲ್ಲ. ಹ್ಮ್ ಹ್ಮ್ ಮತ್ತೆ ಅದೇ ಹಳೆ ಮನೆ, ಅದೇ ಹಳೆ ಜೀವನ. ಹ್ಮ್ ಏನಪ್ಪ ನನ್ನ ಜೀವನ ಯಾವಾಗ ಬದಲಾಗುತ್ತೋ ಏನೋ. ನನಗೆ ಮಕ್ಕಳಾದ್ರಿಬ್ರು, ಆದ್ರೆ ಏನು ಪ್ರಯೋಜನ, ಅದೃಷ್ಟ ಮಾತ್ರ ಬದಲಾಗ್ಲಿಲ್ಲ. ನೇತ್ರ, ನೇತ್ರ, ಓ ಗೌರಿನಾ? ಬಾ ಗೌರಿ, ಬಾ ಕುಕ್ಕ ಬಾ. ನಾಮಕರಣಕ್ಕೆ ಬರ್ಬೇಕಾನೆ ನೀನು? ಬರ್ಬೇಕು ಅಂದ್ಕೊಂಡಿದ್ದೆ, ಏನ್ ಮಾಡ್ತೀಯಾ, ಇಲ್ಲೊಂದಿಟ್ಟು ಏನೋ ಸಮಸ್ಯೆ ಆಗ್ಬಿಟ್ಟಿತ್ತ, ಅದಕ್ಕೆ ಬರೋಕ್ಕಾಗ್ಲಿಲ್ಲ ಕಣೆ ನೇತ್ರ, ಬೇಜಾರ್ ಮಾಡ್ಕೋಬೇಡ. ಹಾ, ಬೇಜಾರೇನು ಇಲ್ಲ ಬಿಡು, ಎಲ್ಲ ನಾಮಕರಣ ಎಲ್ಲನ ಚೆನ್ನಾಗೇ ಆಯ್ತು. ಹ್ಮ್ ಏನ್ ಸಮಾಚಾರ, ಆರಾಮ? ಹ್ಞೂ ಆರಾಮಮ್ಮ, ನೀವು ಚೆನ್ನಾಗಿದ್ದೀರಾ? ಎಲ್ಲ ಚೆನ್ನಾಗಿದ್ದಾರಾ? ನಿನ್ ಮಕ್ಳು ನಾಮಕರಣ ಎಲ್ಲ ಹೆಂಗಾಯ್ತು, ಏನಂತ ಹೆಸರಿಟ್ರಿ? ಹಾ ಹ್ಞೂ ಇಟ್ವಮ್ಮ, ಹೆಸರಿಡಕ್ಕೆ ಅಂತಾನೆ ಎಲ್ಲಾನು ಕರೆದಿದ್ವಲ್ವಾ, ಇಟ್ವಿ. ಹಾ, ಮಗನ್ಗೆ ಕೃಷ್ಣ ಅಂತ, ಮಗಳಿಗೆ ಸುಭದ್ರ ಅಂತ ಹೆಸರಿಟ್ವಿ. ಹಾ, ನನಗೆ ಚೆನ್ನಾಗಿರುತ್ತೆ ಅಣ್ಣ ತಂಗಿ ಹೆಸರು ಕೃಷ್ಣ ಸುಭದ್ರ ಅಂತನ ಇಟ್ಟಿದ್ದೀನಿ. ಹಾ, ಚೆನ್ನಾಗೈತ ಹೆಸರು? ಹ್ಞೂ ಹೆಸರು ಚೆನ್ನಾಗೈತಮ್ಮ, ತುಂಬಾ ಚೆನ್ನಾಗೈತೆ. ಹಾ, ಅಣ್ಣ ತಂಗಿಗೆ ಸುಮ್ ತುಂಬಾ ಇದಾಗುತ್ತೆ, ಮ್ಯಾಚ್ ಆಗುತ್ತೆ ನೀನು ಇಟ್ಟಿರೋದು. ಹೆಂಗ್ ಹುಡುಕ್ತೆ ಇದನ್ನ?
ಏನು ಇಲ್ಲ, ಹಿಂಗೆ ಯೋಚನೆ ಮಾಡ್ತಾ ಇದ್ದೆ, ಏನ್ ಹೆಸರಿಡೋದು, ಯಾವ್ದಾದ್ರು ದೇವ್ರ ಹೆಸರಿಡೋದ ಅಂತನ. ಚೆನ್ನಾಗೂ ಇರ್ಬೇಕು, ದೇವ್ರ ಹೆಸರು ಕರ್ದಂಗೂ ಆಗ್ಬೇಕು ಅಂತ ಅನ್ಕೊಂಡು ಯೋಚನೆ ಮಾಡ್ತಾ ಇದ್ದೆ. ಅವಾಗ್ಲೇ ಕೃಷ್ಣನ್ ಫೋಟೋ ನೋಡ್ದ, ಅದಕ್ಕೆ ಕೃಷ್ಣ ಅಂತ ಇಟ್ಟೆ. ಆಮೇಲೆ ಮಗಳಿಗೆ ಏನಿಡೋದು ಅಂತ ಯೋಚನೆ ಮಾಡ್ಬೇಕಾದ್ರೆ, ಯಾವ ಇವನ್ ದೊಡ್ಡವನಲ್ವಾ, ಇವನೇ ಮೊದಲು ಹುಟ್ಟಿದ್ದು, ಕೃಷ್ಣ ಅಂತ ಹೆಸರಿಟ್ಮೇಲೆ ಅವನಿಗೆ ತಂಗಿ ಅಂದ್ಮೇಲೆ ತಂಗಿ ಹೆಸರು ಇಡೋಣ ಅಂತನ. ಕೃಷ್ಣನ್ ತಂಗಿ ಹೆಸರು ಸುಭದ್ರ ಅಲ್ವಾ, ಅದಕ್ಕೆ ಸುಭದ್ರ ಅಂತಾನೆ ಹೆಸರಿಟ್ಟೆ. ಹ್ಮ್ ಚೆನ್ನಾಗೈತಾ? ಹ್ಞೂ ಚೆನ್ನಾಗೈತಮ್ಮ, ತುಂಬಾ ಚೆನ್ನಾಗೈತೆ ಬಿಡು ಇಬ್ಬರ ಹೆಸರುನು. ಹ್ಮ್ ಮತ್ತೆ ಇನ್ನೇನು ಸಮಾಚಾರ? ಎಲ್ರು ಬಂದಿದ್ರಾ? ನಿಮ್ಮ ಅತ್ತೆ ರಾಣಿ ಎಲ್ರು? ಹಾ ಹ್ಞೂ ಎಲ್ಲರೂ ಬಂದಿದ್ರಮ್ಮ, ನಮ್ಮ ಅತ್ತೆ ರಾಣಿ, ಆಮೇಲಿಂದ ಊರಲ್ಲಿರೋರು ಎಲ್ಲ ಬಂದಿದ್ರು. ಹೌದಾ? ಮತ್ತೆ ನಾಮಕರಣ ಮಾಡಿದ್ದು ಯಾರು? ಸೂಜಿನಾ? ಬಂದಿದ್ಲ ಸೂಜಿ? ಹ್ಞೂ ಅವಳೇ ಅಲ್ವೇ ನಮ್ಮ ಸೋದರತ್ತೆ, ಅದಕ್ಕೆ ಸೋದರತ್ತೆರೆ ಅಲ್ವಾ ನಾಮಕರಣ ಮಾಡೋದು. ಹಾ ಅವಳೇ ಬಂದಿದ್ಲು. ಹ್ಞೂ ಒಂದು ಸೀರೆನೂ ತಂದಿದ್ದೆ ಅವಳಿಗೆ, ಹೊಸ ಸೀರೆನ ನಾಮಕರಣಕ್ಕೆ ಉಡ್ಕೊಂಡು ಬಂದಿದ್ಲು, ಅವಳೇ ನಾಮಕರಣ ಮಾಡಿದ್ದು. ಹ್ಮ್ ತೊಟ್ಲು ಪೂಜೆ ಮಾಡಿ ತೊಟ್ಲಿಗೆ ಹಾಕಿದ್ದನು ಅವಳೇನೆ. ಹ್ಮ್ ಹೆಂಗೋ ಬಿಡು, ಎಲ್ಲ ಚೆನ್ನಾಗಾಯ್ತಲ್ಲ. ಹಾ ಹಾ ಒಬ್ಬಟ್ಟು ಮಾಡ್ಸಿದ್ರಾ? ಹ್ಞೂ ಮಾಡ್ಸಿದ್ರಮ್ಮ. ನಮ್ಮಪ್ಪಯ್ಯ ಅಂದ್ಮೇಲೆ ಮತ್ತೆ ಸಾವ್ಕಾರ ಸಿದ್ದಪ್ಪ ಅಂದ್ಮೇಲೆ, ಊರಿಗೆ ದೊಡ್ಡ ಸಾವ್ಕಾರ ಅಂದ್ಮೇಲೆ ನಮ್ಮಪ್ಪಯ್ಯ ಮಾಡಿಸ್ದಂಗಿರ್ತಾರ. ದೊಡ್ಡದಾಗಿ ಪೆಂಡಲ್ ಹಾಕಿ ಎಲ್ಲ ದೇವಸ್ಥಾನದ ಹತ್ರನೇ ಚೆನ್ನಾಗಾಯ್ತು. ಹ್ಮ್ ಮತ್ತೆ ನಿಮ್ಮಪ್ಪಯ್ಯ ನಿನ್ ಮಕ್ಳಿಗೆ ಏನ್ ಕೊಡಿಸ್ತು ಒಡವೆನ? ನನ್ನ ಮಕ್ಳಿಗೆ ಇಬ್ರಿಗೂ ಒಂದೊಂದು ಚಿನ್ನದ ಸರ ಮಾಡ್ಸೈತೆ. ಹಾ ಹೌದಾ, ಪರವಾಗಿಲ್ಲ. ಹ್ಮ್ ಹೆಂಗೋ ಚಿನ್ನದ ಸರನಾದ್ರೂ ಮಾಡಿಸ್ಕೊಟ್ಟೈತೆ ನಿಮ್ಮಪ್ಪಯ್ಯ ನಿನ್ ಮಕ್ಳಿಗೆ. ಹ್ಮ್ ಅದೃಷ್ಟ ಮಾಡಿದ್ರು ಬಿಡಮ್ಮ. ಏನ್ ಅದೃಷ್ಟನೋ ಏನೋ ಬಿಡೆ ಗೌರಿ. ಹ್ಮ್ ಮತ್ತೆ ಅದೇ ಹಳೆ ಜೀವನ. ಯಾಕೆ ಏನಾಯ್ತು? ಅಲ್ಲ ನಿನ್ಗೆ ಖುಷಿ ಇಲ್ವಾ? ಯಾಕೋ ಸಪ್ಪಗಿದ್ದಂಗಿದ್ಯಾ ಊರಿಗೆ ಬಂದಾಗಿಂದನ? ಏನೈತೆ ನೇತ್ರ? ಹಾ ನಿನ್ ಮಕ್ಕದಾಗೆ ಕಳೆನೇ ಇಲ್ವಲ್ಲ, ನಿನ್ ಮಕ್ಳು ನಾಮಕರಣ ಮಾಡ್ಕೊಂಡ್ ಬಂದಿದೀಯಾ, ಎಷ್ಟ್ ನಗ್ನಗ್ತಾ ಇರ್ಬೇಕು. ನಿಮ್ಮ ಅಪ್ಪ ಯಾರು ಅಷ್ಟು ದೊಡ್ಡದಾಗೆಲ್ಲ ನಾಮಕರಣ ಎಲ್ಲ ಮಾಡಿದ್ದಾರೆ, ಒಡವೆ ಎಲ್ಲ ಕೊಡ್ಸೈತೆ ನಿನ್ ಮಕ್ಳಿಗೆ. ನೀನು ಖುಷಿ ಖುಷಿಯಾಗಿರೋದ್ ಬಿಟ್ಟು ಯಾಕೋ ಸಪ್ಪಗಿದ್ಯಾ, ಏನಾಯ್ತು? ಹಾ ಏನು ಅಂತ ಹೇಳದಮ್ಮ, ಇಷ್ಟ ದಿನ ಹೆಂಗೋ ಆತಾಗ ಅಲ್ಲಿ ಖುಷಿಯಾಗಿದ್ದೆ. ಅಷ್ಟು ದೊಡ್ಡ ಮನೆಗೆ, ನಮ್ಮ ಅಪ್ಪರ ಮನೆಗೆ ಯಾವಕ್ಕೂ ಕೊರತೆ ಇರ್ಲಿಲ್ಲ. ಇಲ್ಲಿ ಹೆಂಗೋ ಏನೋ ಮುಂದಕ್ಕೆ ಜೀವನ, ಇಬ್ರು ಮಕ್ಕಳನ್ನ ಹೆಂಗ್ ನೋಡ್ಕೊಂಬೋದು ಅಂತ ನನ್ಗೆ ಈಗಲೇ ಚಿಂತೆ ಆಗೈತೇನೆ ಕಣೆ ಗೌರಿ. ಹ್ಮ್ ಮಳೆ ಬಂದ್ರೆ ಸೋರುತ್ತಿ ಮನೆ. ಅಯ್ಯೋ ಅದು ನೆನೆಸ್ಕೊಂಡು ನನ್ಗೆ ಬೇಜಾರಾಗ್ತಿದೆ. ಹ್ಮ್ ಹೌದಾ, ನಾನು ಯಾಕಪ್ಪ ಇಷ್ಟೊಂದು ಬೇಜಾರು ಮಾಡ್ಕೊಂಡವಳೆ ನೇತ್ರ ಅನ್ಕೊಂಡಿದ್ದೆ. ಹೋಗ್ಲಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ, ಇಷ್ಟ ದಿನ ಆದ್ರೂ ಸುಖವಾಗಿದ್ದಲ್ಲ ನಿನ್ ಮಕ್ಳ ಜೊತೆಗೆ ಅಲ್ಲಿ ನಿಂತವ್ರ ಮನೆಗೆ ಬಿಡು. ಹಾ ಹೆಂಗೋ ಅತ್ಲಾಗ ಅಲ್ಲಿ ಮಸ್ತಾಗಿ ಜನ ಇದ್ರು ನಿಮ್ಮ ಮನೆಗೆ ಎಲ್ಲ ನೋಡ್ಕೊಂಬರು. ಈಗ ಇಲ್ಲಿ ಜಾಸ್ತಿ ಜನ ಇಲ್ಲ, ನಿನ್ ಗಂಡ ಇನ್ನೇನ್ ಕೆಲ್ಸಕ್ಕೆ ಹೋಗ್ತಾರೆ, ನಿಮ್ಮ ಅಪ್ಪಯ್ಯ ನೀ ಅಲ್ಲ ನಿಮ್ಮ ಮಾವ ಎಮ್ಮೆ ಹೊಡ್ಕೊಂಡು ಹೋಗ್ತಾರೆ, ನಿಮ್ಮ ಅತ್ತೆ ಇನ್ನೇನು ಎಲ್ಲ ಕೂಲಿ ಪಾಲಿ ಇದ್ರೆ ಹೋಗ್ತಾರೆ, ಇನ್ ನೀನು ಒಬ್ಳೇ ನೋಡ್ಕೋಬೇಕಾಗುತ್ತೆ ಅಂತ ಚಿಂತೆ ಅಲ್ವಾ? ಹಾ ಅಲ್ಲಿ ಹೆಂಗೋ ಅತ್ಲಾಗೆ ಆ ಮಲ್ಲಿ ಗುಲಾಬಿ ನಿಮ್ಮಮ್ಮಯ್ಯ ನಿಮ್ಮ ಅಪ್ಪಯ್ಯ ಎಲ್ಲರೂ ಇದ್ರು ಚೆನ್ನಾಗಿ ನೋಡ್ಕೊಂಬರಲ್ವಾ? ಹ್ಮ್ ಇಲ್ಲಿ ಹೆಂಗೆ ನೋಡ್ಕೋಬೇಕು ನೀನು, ಪಾಪ ಕಷ್ಟ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕಲ್ವಾ? ಹ್ಞೂ ಮಾಡ್ಕೋಬೇಕಮ್ಮ, ಇನ್ನೇನು ಮಾಡೋಕ್ಕಾಗುತ್ತೆ, ಹಣೆ ಬರ. ಹ್ಮ್ ಬದಲಾಗಲ್ಲ.
ಓ ಏನೇ ಗೌರಿ, ಬಂದ್ಬಿಟ್ಟಿದ್ಯಾ? ಯಾರು ಹೇಳಿದ್ರು ನಾವು ಬಂದಿದೀವಿ ಅಂತನಾ? ಅಯ್ಯೋ, ಅಲ್ಲಿ ಯಾರೋ ಸಾವಿತ್ರಿ ನೋಡಿಳಂತೆ, ನೇತ್ರಾರು ಈಗ ತಾನೇ ಬಂದ್ರಮ್ಮ ಮನೆಗೆ, ಮಕ್ಳನ್ನ ಕರ್ಕೊಂಡು ಹೋಗ್ತಾ ಇದ್ಲು ಮನೆ ತಕ್ಕೆ ಅಂತ ಅಂದ್ಲು. ಅದಕ್ಕೆ ನಾನು ಮಂತಾಗಿನ್ನನ ಮಾತಾಡ್ಸೋಣ ಅಂತ ಬಂದ್ವಿ. ಹಾ, ಎಲ್ಲ ಚೆನ್ನಾಗಾಯ್ತೇನಕ್ಕ? ಹ್ಞೂ ಆಯ್ತಮ್ಮ, ಎಲ್ಲ ಚೆನ್ನಾಗಾಯ್ತು. ಹ್ಮ್ ನಮ್ ಸೂಜಿ ಅಂತನೂ ತುಂಬಾ ಚೆನ್ನಾಗಿದ್ದಾಳೆ ಕಣೆ ಗೌರಿ. ಈಗೇನು ಅವಳಿಗೇನೋ ಬೆಂಗಳೂರವ್ರು ಇನ್ನೂ ದೊಡ್ಡ ಆರ್ಡರ್ ಕೊಟ್ಟವ್ರಂತೆ, ಈ ತಿಂಗಳು ಮುಗಿಸ್ಕೊಟ್ರೆ ಅವ್ರಿಗೆ ಇನ್ನೂ ಜಾಸ್ತಿ ಲಾಭ ಬರುತ್ತಂತೆ. ಅದಕ್ಕೆ ಒಂದ ಹೊಸ ಮನೆ ಕಟ್ಟಿಸ್ರಿ ಅಂತನ ಹೇಳಿದೀನಿ ನನ್ನ ಮಗಳಿಗೆ. ಹ್ಮ್ ಹೌದಾ, ಅಷ್ಟು ದೊಡ್ಡ ಆರ್ಡರ್ ಸಿಕ್ಕಿತಂತ ಉಪ್ಪಿನಕಾಯಿ ಮಾಡೋದು? ಪರವಾಗಿಲ್ಲ. ಹ್ಮ್ ಹ್ಞೂ ಕಣೆ, ಅಷ್ಟು ದೊಡ್ಡ ಆರ್ಡರ್ ಸಿಕ್ಕೈತಂತೆ. ನಾನು ಆ, ಇಲ್ಲೇ ಹೋಗಿ ಬರ್ತೀನಿ, ಹೊರಗಡೆಗೆ ಹೋಗಿ ಬರ್ತೀನಿ ನೇತ್ರಮ್ಮ. ಆ, ಬಂದಾಗ ಯಾತನ ಮಾಡ್ತೀನಿ, ಊಟ ಮಾಡೋಣ ಎಲ್ಲನ. ಸರಿ ಅತ್ತೆ, ಆಯ್ತು, ಹೋಗ್ ಬರ್ರಿ. ನೇತ್ರ, ಎಲ್ಲೇ ನಿನ್ ಮಕ್ಕಳು ಎಲ್ಲಿಗೆ ಹೋದ್ರೆ? ಅವ್ರನ್ನ ನನ್ನ ಗಂಡ ಒಬ್ಬರನ್ನ ನಮ್ಮ ಮಾವ ಒಬ್ರನ್ನ ಕರ್ಕೊಂಡು ಹೋಗಿರೋ ಹೊರಗೆಲ್ಲ, ಅಲ್ಲೆಲ್ಲ ಆಟ ಆಡಿಸ್ತೀವಿ, ಆಟ ಕೊಡಿಸ್ತೀವಿ ಅಂತ ಕರ್ಕೊಂಡು ಹೋತು ನಮ್ಮ ಮಾವ. ಹ್ಮ್ ಬರ್ತಾರಿರು ಕುಕ್ಕ. ಹೋಗಿ ನಾನು ಬೇರೆದ ಒಂದು ಸೀರೆ ಉಟ್ಕೊಬತ್ತೀನಿ, ಕುಕ್ಕೊಂಡಿರು. ಹ್ಞೂ ಸರಿ ಆಯ್ತು, ಹೋಗು ಉಟ್ಕೊಂಬ ಹೋಗು, ಕೂತಿರ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.